ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಬಟ್ಲು ಚಿತ್ರಾನ್ನದಿಂದ ಒಂದೇ ಒಂದು ಗ್ಲಾಸ್ ರೈಸ್ ಮಾಡ್ಕೊಂಡಿದ್ದೆ. ಆ ರೈಸಿಂದ ನಾನು ಕ ಬೆಳ್ಳುಳ್ಳಿ ಖಾರ ಚಿತ್ರಾನ್ನ ಮಾಡಿ ತೋರಿಸ್ತೀನಿ ಬನ್ನಿ. ಬೆಳ್ಳುಳ್ಳಿ ಖಾರ ಚಿತ್ರಾನ್ನ ಮಾಡೋಕ್ಕೆ ಏನು ಹಾಕೋದಂತ ನೋಡ್ಕೊಂಬರೋಣ. ಒಂದೇ ಒಂದು ಗ್ಲಾಸಲ್ಲೇ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಹಾಕೋದು ಐಟಮ್ಸು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಒಂದು ದಪ್ಪ ಇರೋದೊಂದು ಈರುಳ್ಳಿ, ಒಂದೇ ಒಂದು ಮೊಟ್ಟೆ, ಅರ್ಧ ಹೋಳು ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ, ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರು, ಕರಿಬೇವು ಸೊಪ್ಪು, ಜೀರಿಗೆ. ಇದೆಲ್ಲ ಹಾಕ್ಬಿಟ್ಟು ನೀವು ಚಿತ್ರಾನ್ನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಈ ಥರದೊಂದು ಚಿತ್ರಾನ್ನ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ. ಇವಾಗ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಕುಟಾಣಿ ಇಟ್ಕೋಬೇಕು. ಕುಟಾಣಿ ಇಟ್ಕೊಂಡ್ಬಿಟ್ಟು ನಾವು ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಏನು ತೊಗೊಂಡಿದ್ದೀವಿ ನಾವು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಎರಡು ಮೂರು ಸ್ಪೂನ್ ಆಗೋಷ್ಟು ನಾವು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದನ್ನು ನೀಟಾಗಿ ಕುಟ್ಬಿಟ್ಟು ನಾವು ಚಿತ್ರಾನ್ನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಟೊಮೊಟೊ ಏನು ಹಾಕೋಕ್ಕೆ ಹೋಗಬೇಡಿ, ಲಿಂಬೆಹಣ್ಣು ಹುಳಿ ಇದ್ದರೆ ಸಾಕು, ಮಸ್ತಾಗುತ್ತೆ ಇದು. ಮೊಟ್ಟೆ ಮಾತ್ರ ಬೇಯಿಸಿಟ್ಕೋಬೇಕು. ನಾನು ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿಟ್ಕೊಂಡಿರೋ ಮೊಟ್ಟೆ ಚಿತ್ರಾನ್ನ ಮಾಡಿ ಲಾಸ್ಟ್ಗೆ ಹಾಕ್ಬಿಟ್ಟು ತಿಂದರೆ ವಾವ್, ಸೂಪರಾಗಿರುತ್ತೆ. ಇವಾಗ ಇದು ನೋಡಿ, ಇದು ಕುಟ್ಟಿರೋದಾಯ್ತು. ಇವಾಗ ನಾವು ಒಗ್ಗರಣೆ ಹೇಗೆ ಹಾಕೋದಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ನಾನು ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ರೈಸ್ಗೆ ಎಣ್ಣೆ ಮುಂದಿರಬೇಕು, ಅಂದರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಕಾಯಲಿ ಇದು. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾಯ್ದ ನಂತರ ನಾನು ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾವು ಜೀರಿಗೆ ಜಾಸ್ತಿ ಹಾಕಿದ್ದೀವಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಇವಾಗೊಂದು ಈರುಳ್ಳಿ ಕಟ್ ಮಾಡ್ಕೊಂಡೆ, ಈರುಳ್ಳಿ ಹಾಕ್ಕೊಳ್ಳೋಣ. ಇದಕ್ಕೆ ಹಸಿಮೆಣ್ಸಿಕಾಯಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ, ಈರುಳ್ಳಿ ಹಾಕಿದರೆ ಸಾಕು, ಫ್ರೈ ಮಸ್ತಾಗುತ್ತೆ. ಆದ ನಂತರ ನೀವು ಬೆಳ್ಳುಳ್ಳಿ ಖಾರ ಹಾಕಿ ಚಿತ್ರಾನ್ನ ಮಾಡ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದ ನಂತರ ನಾನು ಬೆಳ್ಳುಳ್ಳಿ, ಚಿಲ್ಲಿ ಪೌಡ್ರು, ಆಮೇಲೆ ಜೀರಿಗೆ ಎಲ್ಲ ಕುಟ್ಟಿಟ್ಕೊಂಡಿದ್ದೀನಲ್ಲ, ಅದನ್ನು ಇದ್ರಾಗ ಹಾಕಿಬಿಟ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ. ತುಂಬ ಈಜಿ, ತುಂಬ ಸುಲಭ. ರೈಸ್ ಒಂದಿದ್ರೆ ಸಾಕು, ನೀವು ಮನೆಯಲ್ಲಿ ಈ ಥರ ಬೇಗನೆ ರೆಡಿ ಮಾಡಿಕೊಂಡು ಮಾಡ್ಕೋಬೋದು. ಇವಾಗ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಚಳಿ ಇರೋದಕ್ಕೆ ಬೆಳ್ಳುಳ್ಳಿ ಖಾರ ಸ್ವಲ್ಪ ಮುಂದೆ ಮಾಡ್ಕೊಂಡು ತಿಂದರೆ ವಾವ್, ಚಳಿಗೆ ಸೂಪರಾಗಿರುತ್ತೆ ಅದು. ಇವಾಗ ಅದನ್ನ ನೀವು ಮಾಡ್ಕೊಂಡು ಫ್ರೈ ಮಾಡಿ ನೋಡಿ. ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾನು ಕುಟಾಣಿಯಲ್ಲಿ ಕುಟ್ಕೊಂಡಿದ್ನಲ್ಲ ಇದನ್ನು, ಬೆಳ್ಳುಳ್ಳಿ ಖಾರ ಇವಾಗ ನಾನು ಹಾಕ್ತಾಯಿದ್ದೀನಿ.
ನಾವು ಹಸಿಮೆಣ್ಸಿನ್ಕಾಯಿಯನ್ನು ಹಾಕ್ಕೊತಾ ಇಲ್ಲ, ಈ ಬೆಳ್ಳುಳ್ಳಿ ಖಾರ ಮಾತ್ರ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಕಾದ್ರೆ ಅನ್ನ ರೈಸ್ ಉಳಿದ್ರೂ ಈ ಥರ ನೀವು ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಈ ಥರದೊಂದು ಮನೆಯಲ್ಲೇ ಬೇಗನೆ ಟ್ರೈ ಮಾಡಿ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಇದು ಬೆಳ್ಳುಳ್ಳಿದು, ಅದಕ್ಕೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಣ. ಕಪ್ಪಾಗಂಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಫ್ರೈ ಆಗಿದೆ. ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಉಪ್ಪು ಹಾಕೊಂಡ್ಬಿಟ್ಟು ಇವಾಗ ನಾವು ರೈಸ್ ಏನು ಇಟ್ಕೊಂಡಿದ್ದೀವಲ್ಲ ಒಂದು ಬಟ್ಲು, ಇದಕ್ಕೆ ಹಾಕ್ಬಿಟ್ಟು ನಾವು ಇವಾಗ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ರೈಸ್ ಹಾಕ್ಕೊತಾ ಇದ್ದೀನಿ. ರೈಸ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಕಲರು ಸೂಪರಾಗಿರುತ್ತೆ. ತಟ್ಟೆಗೆ ಹಾಕೊಂಡು ಸರ್ವ್ ಮಾಡ್ತಾಯಿದ್ರೆ ವಾವ್, ಇನ್ನೂ ಸ್ವಲ್ಪ ಬೇಕು ಅನಿಸುತ್ತೆ. ಇವಾಗ ನಾವು ತಿರುವಿ ಆದ ನಂತರ ನಾನು ಮೊಟ್ಟೆ ತುರಿದು ಹಾಕ್ತೀನಿ. ಮೊಟ್ಟೆ ತುರಿದು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ತಟ್ಟೆಗೆ ಹಾಕೊಂಡು ಜಡಿತಾ ಇರೋದೆ. ನೋಡಿ, ಇವಾಗ ಈ ಮೊಟ್ಟೆ ಇವಾಗ ತುರಿ ಮಣಿ ತೊಗೊಂಡ್ಬಿಟ್ಟು ನಾವು ಇದನ್ನು ತುರಿಯೋಣ. ನೋಡಿ, ಹಿಂಗೆ ತುರ್ ನೋಡಿ ತುರಿ ಮಣಿ ತೊಗೊಂಡು ನಾವು ಮೊಟ್ಟೆ ಈ ಥರ ತುರ್ಕೊಂಡ್ಬಿಟ್ರೆ ನೋಡಿ ಮೊಟ್ಟೆ ಬೇಯಿಸಿಟ್ಕೊಂಡ್ರೆ ಈ ಥರ ನಾವು ತುರ್ಕೋಬೋದು. ನೋಡಿ, ಇವಾಗೆಲ್ಲನೂ ನಾನು ಒಂದು ಮೊಟ್ಟೆ ಫುಲ್ ತುರ್ಕೊಂಡಿದ್ದೀನಿ. ತುರಿದ್ಬಿಟ್ಟು ಇವಾಗ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸತಿ ನಾವು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇವಾಗ ಲಿಂಬೆಹಣ್ಣು ತೊಗೊಂಡಿದ್ದೆ ನಾನು, ಅರ್ಧ ಹೋಳು ನಿಂಬೆಹಣ್ಣು ಸ್ವಲ್ಪ ಹಿಂಡ್ಕೋಬೇಕು. ಯಾಕಂದರೆ ಲಿಂಬೆಹಣ್ಣು ಹಿಂಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರೋದು. ನಾವು ಟೊಮೊಟೊ ಹಾಕಿರಲ್ಲಲ್ವ, ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ.
ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಇದ್ದರೆ ಸಾಕು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಈ ಥರದೊಂದು ಚಿತ್ರಾನ್ನ ನೀವು ಬೆಳ ಬೆಳಗ್ಗೆನೇ ನೀವು ರೈಸ್ ಮಿಕ್ಕಿದ್ರೂ ಮಾಡ್ಕೋಬೋದು, ಇಲ್ಲ ಬಿಸಿ ಅನ್ನಕ್ಕೂ ಮಾಡ್ಕೋಬೋದು. ಯಾವ್ದು ಮಾಡ್ಕೊಂಡ್ರೂ ಸೂಪರಾಗಿರುತ್ತೆ. ನೋಡಿ, ಈ ರೈಸು ರೆಡಿಯಾಗಿದೆ. ಇವಾಗ ತಟ್ಟೆಗೆ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಚಿತ್ರಾನ್ನ ಮಾತ್ರ ರೆಡಿಯಾಗಿದೆ ಸೂಪರಾಗಿ. ಮೊಟ್ಟೆ ತುರಿದು ಹಾಕೋದ್ರಿಂದ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಕಾಂಬಿನೇಷನು. ಈ ಥರದೊಂದು ಚಿತ್ರಾನ್ನ ನೀವು ಬೆಳಗ್ಗೆನೇ ಆದರೂ ಆಗಿರ್ಬೋದು, ಬಾಕ್ಸಿಗಾದರೂ ಆಗಿರ್ಬೋದು, ಮಕ್ಕಳ ಟಿಫಿನ್ ಬಾಕ್ಸ್ಗಾದರೂ ಆಗಿರ್ಬೋದು ಹಾಕ್ಬೋದು. ಮೊಟ್ಟೆ ಅಂತ ಯಾರಿಗೆ ಗೊತ್ತೇ ಆಗಲ್ಲ ಈ ಥರ ತುರಿದ್ಬಿಟ್ಟು ಮಾಡೋದ್ರಿಂದ. ಈ ಥರ ಮೊಟ್ಟೆ ಬೆಳ್ಳುಳ್ಳಿ ಖಾರದಿಂದ ಮಾಡಿರೋ ಚಿತ್ರಾನ್ನ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.